ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಈ ಖಾತೆ ವಿಚಾರ ದೊಡ್ಡ ಸುದ್ದಿ ಆಗ್ತಾನೇ ಇದೆ. ಕಂಟನಕುಂಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ವಡ್ಡರಪಾಳ್ಯದಲ್ಲಿ ಒಬ್ಬರ ಸೊತ್ತನ್ನು ಮತ್ತೊಬ್ಬರಿಗೆ ಈ ಖಾತಾ ಮಾಡಿದ್ದಾರೆ ಅಂತ ಆರೋಪ ಕೇಳಿಬಂದಿದೆ. ಇದಕ್ಕೆ ಸಂಬಂಧಿಸಿ PDO ಈ ಖಾತೆ ಮಾಡಿದ್ದಾರೆ. ಈ ಖಾತೆ ಮಾಡಿದ ನಂತರ ಅದೇ ಸೊತ್ತನ್ನು ತಾತ್ಕಾಲಿಕವಾಗಿ ರದ್ದುಗೊಳಿಸಲಾಗಿದೆ ಈ ಖಾತೆಯನ್ನು ಅಂತೇಳಿ ಸಂಬಂಧಪಟ್ಟ ಅರ್ಜಿದಾರನಿಗೆ ಒಂದು ಪತ್ರ ಕೊಟ್ಟಿದ್ದಾರೆ. ಆದರೆ ಅದು ಗ್ರಾಮ ಠಾಣೆಗೆ ಸೇರಿದ ಜಾಗವನ್ನು ಈ ಖಾತೆ ಮಾಡಬೇಕಾದ್ರೆ ಕಂಪಲ್ಸರಿ PDOರವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಈ ಖಾತೆ ಮಾಡಬೇಕು ಅಂತ ಕಾನೂನು ಹೇಳುತ್ತೆ. ಅದೇ ಗ್ರಾಮ ಠಾಣೆಯನ್ನು ಈ ಖಾತೆ ಮಾಡಬೇಕಾದ್ರೆ PDO ಬಂದು ನೋಡಿದ್ರು ಕೂಡ EO ಅವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಈ ಖಾತೆ ಮಾಡಬೇಕು ಅಂತ ಸರ್ಕಾರ ಆದೇಶ ಇದೆ. ಇಲ್ಲ ಅಂತಂದರೆ ಗ್ರಾಮ ಠಾಣೆ ಆದರೆ ಆ ಗ್ರಾಮ ಠಾಣೆಗೆ ಸಂಬಂಧಪಟ್ಟಂತೆ ಸರ್ವೆ ಡಿಪಾರ್ಟ್ಮೆಂಟಿಂದ ಸರ್ವೆ ನಕ್ಷೆಯನ್ನು ಮಾಡಿ ಈ ಖಾತೆ ಮಾಡಬೇಕು ಅಂತಲೂ ಇದೆ. ಇಲ್ಲ ಅಂತಂದರೆ ಇತ್ತೀಚೆಗೆ ಒಂದು ಕಾನೂನು ಆಗೈತೆ, ಗ್ರಾಮ ಪಂಚಾಯಿತಿಯ ಸೆಕ್ರೆಟರಿ ಅವರು PDO ಅವರು ಸ್ಪಾಟ್ಗೆ ಹೋಗಿ ಅವರೇ ಸ್ಕೆಚ್ಚು ನಕ್ಷೆಯನ್ನು ಸಿದ್ಧಪಡಿಸಿದ ನಂತರ ಈ ಖಾತೆ ಮಾಡಬೇಕು ಅಂತ ಕಾನೂನಿದೆ. ಆದರೆ ಕಂಟನಕುಂಟೆ ಗ್ರಾಮ ಪಂಚಾಯತಿ PDOರವರು ಸ್ಪಾಟ್ಗೆ ಹೋಗಿಲ್ಲ, ಜಾಗನೇ ನೋಡಿಲ್ಲ, ಈ ಖಾತೆ ಮಾಡಿದ್ದಾರೆ. ಇದು ದೊಡ್ಡ ಸುದ್ದಿ. ಇವರು ಕರೆಕ್ಟಾಗಿ ಪ್ರಾಮಾಣಿಕವಾಗಿ ಸ್ಪಾಟ್ಗೆ ಹೋಗಿ ಈ ಖಾತೆ ಮಾಡಿದ್ದಿದ್ರೆ ಆ ವಡ್ಡರಪಾಳ್ಯದಲ್ಲಿ ಏನೂ ಸಮಸ್ಯೆ ಇರ್ತಾ ಇರಲಿಲ್ಲ. ಯಾವಾಗ ಇವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡದೆ ಈ ಖಾತೆ ಮಾಡಿ ಅವರು ಈ ಖಾತೆ ಮಾಡಿದ್ದೇ ಇಲ್ಲಿ ದೊಡ್ಡ ತಪ್ಪಾಗಿದೆ. ಯಾತಕ್ಕೆ ಅಂತಂದರೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದಿದ್ರೆ ಅಕ್ಕಪಕ್ಕದವರು ಈ ಜಾಗ ಯಾರ್ದು, ಎತ್ತ, ಎಷ್ಟು ವರ್ಷಗಳಿಂದ ಇದ್ದಾರೆ, ಅದು ಕೂಡ ನಮ್ಮ ಪಂಚಾಯಿತಿಗೆ ಕಂದಾಯ ಕಟ್ತಾವರ ಇಲ್ಲ ಅನ್ನೋದನ್ನು ಕೂಡ PDO ಗೊತ್ತಿರ್ತತೆ. ಬಟ್ PDOರವರು ಅವರು ಕೊಟ್ಟ ದಾಖಲಾತಿ ಆಧಾರದ ಮೇಲೆ ಈ ಖಾತಾ ಮಾಡಿದರು. ಸಂಬಂಧಪಟ್ಟ ಅಕ್ಕಪಕ್ಕದವರೆಲ್ಲ ದೂರು ಕೊಟ್ಟ ಮೇಲೆ PDOರವರು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಕೆಲವು ಸದಸ್ಯರು ಎಲ್ಲರೂ ಸೇರಿ ವಡ್ರಪಾಳ್ಯದಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದರು. ಅಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದಾಗ ಸಂಬಂಧಪಟ್ಟ ದಾಖಲಾತಿಗಳನ್ನು ಒದಗಿಸೋಕೆ ಎರಡು ಕಡೆಯವರು ಸ್ವಲ್ಪ ಫಜೀತಿ ಬಿದ್ದರು. ಅಂದರೆ ಎರಡು ಕಡೆಯವರು ಕೂಡ ಅಲ್ಲಿ ಸ್ಪಾಟಲ್ಲಿ ದಾಖಲಾತಿಗಳು ಕೇಳಿದ್ದಕ್ಕೆ ಯಾರೂ ಕೊಟ್ಟಿಲ್ಲ. ಆಮೇಲೆ ಒಂದು ಕಡೆಯವರು ಯಾರೋ ಶಿವಾನಂದ ಕಡೆಯವರೇನೋ ಕೆಲವು ವರ್ಷಗಳ ದಾಖಲಾತಿಗಳನ್ನು ನೀಡಿದ್ದಾರೆ. ಮತ್ತು ಇನ್ನೊಂದು ಕಡೆ ಈಗ ಈ ಖಾತೆ ಮಾಡ್ಕೊಂಡಿರೋರು ದಾಖಲಾತಿಗಳು ತರಲಿಲ್ಲ ಅಂತ ಅವ್ರು ಹೇಳಿದ್ದು.
PDOರವರು, ಅಧ್ಯಕ್ಷರು, ಉಪಾಧ್ಯಕ್ಷರು ಅವರ ಸಮೀಕ್ಷೆಯಲ್ಲಿ ನಡೆದಿರ್ತಕ್ಕಂಥದ್ದು. ದಾಖಲಾತಿಗಳು ಕೊಡದೇ ಇರೋದು ಕಾರಣ ಇದು ವರದಿ ಮಾಡಿ ವರದಿಯನ್ನು ತಾಲೂಕು ಪಂಚಾಯತಿಗೆ EOಗೆ ನೀಡಬೇಕು ಅಂತ ಒಂದು ನಿರ್ಣಯ ತಗೊಂಡ್ರು. ಇಲ್ಲಿವರೆಗೂ ಚೆನ್ನಾಗೈತೆ. ಆದರೆ PDO ಮತ್ತು EOರವರು ಗ್ರಾಮ ಪಂಚಾಯತಿಗೆ ಸೇರಿದ ಗ್ರಾಮ ಠಾಣೆಯನ್ನು ಈ ಖಾತೆ ಮಾಡಬೇಕಾದ್ರೆ ಕಂಪಲ್ಸರಿ ಸ್ಪಾಟ್ ಇನ್ಸ್ಪೆಕ್ಷನ್, ಸ್ಥಳವನ್ನು ಪರಿಶೀಲನೆ ಮಾಡಬೇಕಾದ ಅವಶ್ಯಕತೆ ಇದೆ. ಬಟ್ ದೊಡ್ಡಬಳ್ಳಾಪುರ ತಾಲೂಕು PDOಗಳು ಕೆಲವರು ಆಫೀಸಲ್ಲಿ ಕೂತ್ಕೊತಾರೆ, EO ಗಮನಕ್ಕೆ ತರೋದೇ ಇಲ್ಲ, ಎಲ್ಲ ರೆಡಿ ಮಾಡ್ಕೊಂಡೋಗಿ EO ಅವ್ರು ತಾವು ತಮ್ಸ್ ಕೊಡಿಸ್ತಾ ಇದ್ದಾರೆ ಅನ್ನೋದು ಆರೋಪ ಇದೆ. ಬಟ್ ಸರ್ಕಾರಿ ಜಾಗ, ಗ್ರಾಮ ಠಾಣೆ ಸರ್ಕಾರಿ ಜಾಗವನ್ನು ಉಳಿಸಬೇಕಾದ ಕರ್ತವ್ಯ ಗ್ರಾಮ ಪಂಚಾಯತಿ PDOಗಳಿಗೆ ಇಲ್ಲ ಅಂತ ಕಾಣೋದು ಕಂಟಿನಕುಂಟೆಯಲ್ಲಿ ಸಾಬೀತಾಗಿದೆ. ಇದು ಗ್ರಾಮ ಠಾಣೆಯನ್ನು ಏನು ಮೀಟರ್ಗಳು ಮೀಟರ್ಗಳು ಗ್ರಾಮ ಠಾಣೆಯನ್ನು ಬಡವ್ರಿಗೆ ನೀಡೋದು. ಆ ಬಡವ್ರಿಗೆ ಪಡಿಬೇಕಾದ್ರೆ 30, 40, 20, 30 ಆ ಥರ ಗ್ರಾಮ ಠಾಣೆಯನ್ನು ಅವ್ರ ಮನೆ ಕಟ್ಕೊಳಕ್ಕೆ ಕೊಡ್ತಾರೆ. ಕೆಲವು ಕಡೆ ಸುಮಾರು 10 ಕುಂಟೆ 5 ಕುಂಟೆ ಹಂಗೆ ಕೊಟ್ಟಿದ್ದಾರೆ. ಅದೇ ಥರನೇ ನಮ್ಮ PDO EOಗಳೆಲ್ಲ ಈ ಖಾತೆ ಮಾಡಿದ್ದಾರೆ. ಕಾನೂನನ್ನು ಉಲ್ಲಂಘನೆ ಮಾಡಿ ನೋಡ್ರಿ ಹೆಂಗೆ ಅಂತಂದರೆ, ಕಾನೂನನ್ನು ಉಲ್ಲಂಘನೆ ಮಾಡಿ ಕುಂಟೆ ಕುಂಟೆಗಳೆಲ್ಲ ಕೊಡಲ್ಲ. ಕೊಟ್ಟರೆ 30, 40, 20, 30 ಹಂಗೆ ಕೊಡ್ತಾರೆ. ಏನು ಅವ್ರ ಪೊಸಿಷನಲ್ಲಿ ಗ್ರಾಮ ಠಾಣೆ ಸರ್ಕಾರಿ ಜಾಗದಲ್ಲಿ ಪೊಸಿಷನ್ ಆಗಿದ್ರೆ ಎಲ್ಲ ಅವ್ರಿಗೆ ಬರುತ್ತಾ? 30, 40 ಮನೆ ಕಟ್ಕೊಳಕ್ಕೆ ಕೊಡ್ತಾರೆ ಅಷ್ಟೇ ಸರ್ಕಾರದಿಂದ. ಈ PDOಗಳು EOಗಳು ಶಾಮೀಲಾಗಿ ಪೂರ್ತಿ ಗ್ರಾಮ ಠಾಣೆಯಲ್ಲಿರ್ತಕ್ಕಂಥ ಜಾಗಗಳನ್ನೆಲ್ಲ ಈ ಖಾತೆ ಮಾಡಿ ಕೊಟ್ಬಿಡ್ತಾ ಇದ್ದಾರೆ. ಮತ್ತು ಈ ಗ್ರಾಮ ಠಾಣೆಯನ್ನು ಈ PDOಗಳು ಈ ಖಾತೆ ಮಾಡುವಾಗ ತಪ್ಪದೇ ಸ್ಥಳ ಪರಿಶೀಲನೆ ಮಾಡಿ, ಯಾರು ಅಕ್ಕಪಕ್ಕದಲ್ಲಿದ್ದಾರೆ ಚೆಕ್ಬಂದಿಯನ್ನು ಪರಿಶೀಲನೆ ಮಾಡಿ ಈ ಖಾತೆ ಮಾಡಿ, ಸರ್ಕಾರ ಜಾಗವನ್ನು ಉಳಿಸಿ ಬಡವರಿಗೂ ನ್ಯಾಯನೂ ಒದಗಿಸಿ.
ಯಾವಂದು ನ್ಯಾಯವಾಗಿರೋದು? ಇವನ್ ಅವನಿಗೆ ಬರೆಯೋದು, ಅವ್ನು ಇವನಿಗೆ ಬರೆಯೋದು ಮೋಸ ರೀ ಮಂಡಲ್ ಪಂಚಾಯತಿ.
ಮೇಡಮ್ ಅವರೇ, 4 5ರಲ್ಲಿ ಯಾರ್ದಿದೆ?
ಮೇಡಮ್ ಅವರೇ,
ಅಲ್ಲ ಮೇಡಮ್ ಅವರೇ, 4 5 ಡಿಮ್ಯಾಂಡ್ ತಂದಿದ್ದೀರಾ?
ಯಾಕಂದ್ರೆ 4 5 ಇಲ್ಲ ಸರ್, ಎಲ್ಲ ಐತ್ರಿ, ತಗೊಂಡ್ ಬರ್ತೀನಿ ನಾನು.
ತಗೊಂಬರ್ಬೇಕಿತ್ತು ಅದು ಅಟ್ಲೀಸ್ಟ್ ಒಂದು ನಿಧಾನ
ಹಲೋ ಮೇಡಮ್ ಅವರೇ, ಈ ಖಾತೆ ಹಾಕುವಾಗ ಇಲ್ಲಿ ಬಂದು ಚೆಕ್ ಬಂದಿ ಹಾಕಿಲ್ವಾ ನೀವು?
ಇನ್ನೇನ್ರಿ ಬಂದ್ರಿ ನೀವು?
ಈ ಖಾತೆ ಮಾಡುವಾಗ ಅದ್ ಹೆಂಗ್ ಮಾಡ್ತೀರಾ ಮೇಡಮ್ ಅವ್ರೆ? ಈ ಖಾತೆ ಚೆಕ್ ಬಂದಿ ನೋಡಿದಿಲ್ಲ ಬಂದಿಲ್ಲ ಮಾಡಿಲ್ಲ ಅಂತಂದ್ರೆ ಏನಕ್ಕೆ ಮಾಡುವಾಗ
ಆಕ್ಷನ್ ತಗೊಂಬದಲ್ಲ ನಿಮ್ಮ ಮೇಲೆ.
ಅಲ್ಲ ಅಲ್ಲ, ಈಗ
ಅದನ್ನೆಲ್ಲ ನಾವೆಲ್ಲ ಲೆಕ್ಕದ ಬುಕ್ ಇದಾವ, ಅದಕ್ಕೆ ಎತ್ಕೊಂಡ್ ಬರೋದ್ ಬೇಡ. ಫಸ್ಟ್ ಇಲ್ಲಿ ಬಂದು ಸ್ಪಾಟಿಗೆ ಬಂದು ಎಲ್ಲ
ಅಲ್ಲ ಮೇಡಮ್ ಅವರೇ, ಅದು
ಮೇಡಮ್ ಅವರೇ, ಒಂದ್ ನಿಮಿಷ ಹೇಳ್ತೀನಿ.
ನೋಡ್ಕೊಂಡು ಆಮೇಲೆ.
ಈ ಸ್ಪಾಟ್ ಬಂದಾಗ ಜವಾಬ್ದಾರಿ ನಿಮ್ದು, ಎತ್ಕೊಂಡು ಬರ್ಲೇಬೇಕು.
ಪಾಠಕ್ಕೆ ಬಂದಾಗ
ಇದು ಕೆಜಿ ಗಟ್ಲೆ ಇಲ್ವಲ್ಲ, ಎತ್ಕೊಂಡ್ ನೋಡ್ಬೇಕಲ್ಲ.
ಅಲ್ಲ ಸರ್, ಅಂದ್ರ ಅದ್ ಏನೈತಿ
ಈಗ
ಯಾರೇ ಆಗ್ಲಿ, ಇವಾಗ ಯಾರು ಅವ್ರಿಗೆ ಆಗುತ್ತಲ್ಲ,
ನೋಡ್ಕೊಂಡು
ಈಗ 22, 23 ಎಲ್ಲ ಬೇಡ,
ತರ್ಬೇಕಿತ್ತ, ತಪ್ಪು ನಿಮ್ದು ತಾನೇ ಈಗ.
ಹಾ ರೀ, 4, 5 ರೀ
4, 5ರಿಂದ ಇದ್ರೆ.
ಅದು
ಮುಂದೆ
ಈಗ 4, 5
ಯಾರ್ದಿದೆ ಅಂತ ತಗೊಂಬನ್ನಿ ಡಾಕ್ಯುಮೆಂಟ್ಸ್, ಯಾರ್ಯಾರು ಅವ್ರದ್ದಾಗುತ್ತೆ.
ಚೆಕ್ ಮಾಡಿದ್ನಲ್ರಿ.
ಯಾವಾಗಪ್ಪ ಡಿಮ್ಯಾಂಡ್ ಬಂದಿರೋದು ಪಂಚಾಯತಿದು?
ಯಾರೈತಿ?
ಹಾ, ಅವಾಗ ಫಸ್ಟ್ ಡಿಮ್ಯಾಂಡ್ ಯಾವ್ದೈತಪ್ಪ?
ಅದ್ ನೋಡ್ಬೇಕು.
ನಾವ್ ಚೆಕ್ ಮಾಡಿದ್ನಲ್ರಿ.
ಫಸ್ಟ್ ಡಿಮ್ಯಾಂಡ್ ತೆಗೀರಿ, ಫಸ್ಟ್ ಡಿಮ್ಯಾಂಡ್ ತೆಗೆದು ಅದನ್ನ ಇವಾಗ ಅದನ್ನೇ ಬರೀರಿ.
ಪರಿಶೀಲನೆ ಮಾಡ್ರಿ ಫಸ್ಟ್. 95, 96, 2004 ಯಾರ್ದು ನೋಡಿ.
ಹಾ, ಫಸ್ಟು ಸ್ಟಾರ್ಟಿಂಗ್ ಯಾರ್ದು ಇದು ಚೆಕ್ ಬಂದಿ ಬಂದೈತೋ, ಹಾ, ಅವ್ರದ್ದು ಮಾನ್ಯ ಮಾಡ್ರಿ.
ಹಲೋ,
ಇನ್ ಮಿಕ್ಕಿದ್ದು ವಜಕ್ ಇವ್ರಿಗೆ ಇವಾಗ ಹಾಕ್ರಿ.
ಹ್ಞೂನಣ್ಣ. ಹಾಂ, ಸರಿನಾ.
ಯಾರಿಗೂ ಬೇಡ. ಇದು ಗ್ರಾಮ ಪಂಚಾಯತಿ ಉಳಿಸ್ರಿ ಜಾಗನ.
ಅಲ್ಲ, ಹಂಗೆಲ್ಲ ನೀವು ಒಂಥರ ಆಗುತ್ತೆ, ಸುಮ್ಮನೆ.
ಅಲ್ಲಲ್ಲ, ಇಲ್ಲಿ ನಿಮ್ಮ ಹತ್ರ ಇರ್ತದೆ.
ಅಲ್ಲಣ್ಣ, ಅಲ್ಲಿ ಬೇಕಲ್ಲಣ್ಣ ಡಿಮ್ಯಾಂಡ್ ಬುಕ್ ಅಲ್ಲಿ ಬೇಕಲ್ವಾ?
ಇಂಥವು ಎಷ್ಟು ಬೇಕಾದ್ರೆ ಕ್ರಿಯೇಟ್ ಮಾಡ್ಬೋದು.
ಅದು ಪಾಯಿಂಟ್ ಅಲ್ಲ.
ಅಲ್ಲಲ್ಲ, ಇಂಥವು ಎಷ್ಟು ಬೇಕಾದ್ರೆ ಕ್ರಿಯೇಟ್ ಮಾಡ್ಬೋದು, ಅದೆಲ್ಲ ಪ್ರಶ್ನೆ.
ಡಿಮ್ಯಾಂಡ್ ಬುಕ್ ಅಲ್ಲಿ 95, 96, 2004, 2005 ತಗೊಂಬಂದ್ರೆ ಆಗುತ್ತಲ್ಲ.
ನಮ್ಮ ಡಿಮ್ಯಾಂಡ್ ಅಲ್ಲಿ ನೋಡ್ಬೇಕು, ಡಿಮ್ಯಾಂಡ್ ಅಲ್ಲಿ ನೋಡ್ಬೇಕು.
ಈಗ ತರ್ಬೇಕಿತ್ತಲ್ಲ ಪಂಚಾಯತಿಯಿಂದ
ಪಂಚತಂತ್ರದಲ್ಲಿ ಯಾವ್ದೈತಪ್ಪ? ಪಂಚತಂತ್ರದಲ್ಲಿ ಇದೆಯಾ?
ಸರ್. ಈಗ 94, 95 ಪ್ಲಸ್ 2000 ತರ್ಬೇಕಿತ್ತು ಇಲ್ವಾ?
94ರದ್ದು ಇಲ್ರಿ ಸರ್, ನಾನ್ ಚೆಕ್ ಮಾಡಿದೆ.
ಅಲ್ಲಲ್ಲ, ಪಂಚತಂತ್ರದಲ್ಲಿ ಯಾರ್ಯಾರ್ದಿದ್ಯಪ್ಪ?
2011. ಜಗನ್ನಾಥ್ ಅವ್ರದ್ದು ಐತಿ ಪಂಚಾಯತ್.
ಅವ್ರು ಬಿಟ್ರೆ ಬೇರೆ ಯಾರ್ದು ಯಾರ್ದಿದೆ?
ಇವ್ರದ್ದು ಇಲ್ಲ.
ಚೆಕ್ ಮಾಡು, ಅವ್ರದ್ದು ಚೆಕ್ ಮಾಡಿ ಪಂಚತಂತ್ರದ ಎಲ್ಲ ತಗೊಳ್ರಿ.
ಎಲ್ಲ ಬಂದೈತ್ ನೋಡಪ್ಪ.
2000ದಿಂದ ಯಾರ್ಯಾರು
ಪಂಚತಂತ್ರದಾಗ ಇಲ್ದಿದ್ದೇವು ಈ ಖಾತೆ ಮಾಡವ್ರೆ. ನಾನು ಅವೇ ದಾಖಲೆ ಕೊಡ್ತೀನಿ, ಬಂದವ್ರೆ ಪೇಪರ್ನವರೆಲ್ಲ ಹೇಳ್ತೀನಿ. ಇವಾಗ ನಾನು ನನ್ಗೆ ಗೊತ್ತೈತೆ ಮಾಡಿರೋದು. ನೋಡ್ ನಾಗಪ್ಪನವ್ರೆ ಹೇಳು, ಪಂಚತಂತ್ರದಾಗ
ಪಂಚತಂತ್ರ ಬುಕ್ಕಲ್ಲಿ ಜಗನ್ನಾಥ್ ಅನ್ನೋರ್ ಹೆಸರು ಮಾತ್ರ ನೆನಪಿದ್ಯಾ? ಬೇರೆ ಯಾರ್ದು ನೆನಪಿಲ್ವಾ?
ಇವ್ರದ್ದು ಐತಲ್ಲ ಸರ್.
ಏ, ಯಾಕೆ?
ಯಾರ್ದು ನೆನಪಿಲ್ವಾ ನಿಮ್ಗೆ? ಯಾರ್ದು ನೆನಪಿಲ್ವಾ?
ಇಲ್ಲ, ಈ ಖಾತೆ ಅಲ್ಲ, ಈ ಖಾತೆ ಮಾಡ್ಬೇಕಾದ್ರ ನಾವು ಪಂಚತಂತ್ರದಾಗ ಐತೆ ನೋಡ್ತೀವಿ, ನೋಡ್ತೀವಿ.
ಸ್ಪಾಟಕ್ ಬಂದು ಈ ಖಾತೆ ಮಾಡಕ್ ಸ್ಪಾಟಕ್ ಬಂದು ಮೆಜರ್ ಮಾಡಿದ್ರ? ಬಂದಿದ್ರಾ? ಬಂದಿದ್ರಾ?
ಅದಕ್ಕೆ ಅಷ್ಟೇ ಇವ್ರು ಯಾರು ಈ ಖಾತೆ ಮಾಡಕ್ ಕೊಟ್ಟಿರ್ಲಿಲ್ಲ, ಅದಕ್ಕೆ ನೋಡಿಲ್ಲ ಅಷ್ಟೇ ರೀ.
ಸ್ಪಾಟ್ಗೆ ಬಂದಿದ್ರಾ ಮೆಜರ್ಮೆಂಟ್ ಮಾಡಕ್ಕೆ? ಇದೇ ಜಾಗಕ್ಕೆ ಕೊಟ್ಟಾಗ ಬರ್ಬೇಕಲ್ಲ ಮೇಡಮ್ ನೀವು, ಇಲ್ಲಿಗೆ ಬಂದು ಪೇಡಿ ತಗೊಳ್ಬೇಕು ತಾನೆ.
ಅವ್ರದ್ದು ಇತ್ತಂದ್ರ ನಾವು ನೋಡ್ತೀವಿ ಸರ್.
ಎಲ್ಲ ನಿಂತ್ಕೊಂಡು ಈ ಖಾತೆ ಮಾಡ್ಬಿಡ್ತಾರೆ ಕೇಳು.
ಅದ್ರೊಳಗ ಅವ್ರದ್ದು ಅಲ್ಲ, ಇವ್ರದ್ದು ಸರ್ ನಾನು ಚೆಕ್ ಮಾಡಿದೆ ರೀ ಸರ್. ಇವ್ರದ್ದು 4 ಖಾತೆಗಳು ಇದಾವ್ರಿ ಸರ್ ಅದ್ರಾಗ.
ಯಾರ್ದು?
ಇವ್ರದ್ದು 4 ಖಾತೆಗಳು ಇದಾವ್ರಿ.
ಹಾ,
4 ಖಾತೆಗಳು ಅದಾವ. ಅದನ್ನ ನಿಮ್ಗೆ ತೋರಿಸ್ತೀನಿ ಸರ್, ಬಂದ್ರೆ ಅಲ್ಲೆಲ್ಲ ಕ್ಲಿಯರ್ ಮಾಡ್ತೀನಿ ಸರ್. ಎಷ್ಟು ಇದಾವ ಎಲ್ಲಾನು ತೋರಿಸ್ತೀನಿ. 2000 ಎಷ್ಟು 11ರಿಂದ ಇದಾವ್ರಿ ಸರ್ ಖಾತೆಗಳು. ನನ್ನ ಕಡೆ ಬುಕ್ ಸಿಕ್ಕಿದ್ದು ಅಷ್ಟಿಂದ ರೀ ಸರ್. 2011, 10, 11ರಿಂದ ಈಚೆಗೆ ಸಿಕ್ಕು ರೀ ಸರ್.
ಅಷ್ಟೇ ಇರೋದು? ಮುಂಚೆ ಇಲ್ಲ ಬುಕ್ಕು?
ನಾ 10, 11 ಎಲ್ಲ ಚೆಕ್ ಮಾಡ್ತೀನಿ ಸರ್ ಪ್ರತಿಯೊಂದು.
ಅದಕ್ಕೆ ಮುಂಚೆ ಬೇಕು ಅಂದ್ರೆ ಎಲ್ಲಿ ಸರ್ ತಗೊಳೋದು? ಇರ್ಬೇಕಲ್ಲ ಮೇಡಮ್, ಪಂಚಾಯತ್ ಎಲ್ಲ ಇರ್ಬೇಕಲ್ಲ. ಈಗ ನಾವು ಎಲ್ಲಾ ಕಡೆ ಪಂಚಾಯತ್ ಇರುತ್ತಲ್ಲ, ಈಗ 11
ಅಲ್ಲ, ಅವಾಗ ಖಾತೆ ಎಂಟ್ರಿ ಮಾಡಿಲ್ಲ ಅಂದ್ರೆ ಇರಲ್ಲ.
ಸರ್ ಇಲ್ರಿ,
ವರ್ಷದ ಮಾತ್ರ ಇದೆ ಅಂದ್ರೆ ಹೆಂಗೆ ಅದು?
ಎಲ್ಲಿ ಯಾವ ಖಾತೆ ಮಾಡಿರ್ತಾರೋ ಅಲ್ಲಿ ಚೀಟಿಗಳು ಇರ್ತಾವೆ.
ಇಲ್ಲ ಸರ್, ನಾ ಅದನ್ನು ಕೇಳಿದೆ ರೀ ಸರ್. ಈ ತರ ತೋರ್ಸಿ ಅಂತ ಎಲ್ಲ ಹುಡ್ಕ್ಯಾಡಿದ್ರು ಇಲ್ಲ ಮೇಡಮ್, ಅವು 11ರಿಂದ
ಅಲ್ಲಿ ಯಾವ್ದಲ್ಲ
ಮೊದ್ಲು ಮಂಡಲ್ ಪಂಚಾಯತ್ ಆದ್ಮೇಲೆ ಗ್ರಾಮ ಪಂಚಾಯತ್ ಬಂತಲ್ಲ, ಬರ್ಬೇಕಲ್ಲ ಬುಕ್ಸ್ ಎಲ್ಲ ಕಡೆ.
ಏನಾದವ್ರಿ ಅವೆಲ್ಲ? ಹಾ ಹಾ,
ಹೊಸ್ದಾಗಿ ಮಾಡ್ಸಿದ್ರೆ ಎಂಟ್ರಿ ಮಾಡಕ್ ಬರಲ್ಲ. ಫಸ್ಟ್ ರಾಜಘಟ್ಟ ಮಂಡಲ್ ಇತ್ತು.
ಏಯ್, ಅದ್ ಮಾಡಿದ್ದು 98ರಲ್ಲೇನೋ.
ಅಲ್ಲಲ್ಲ, ಅಟ್ಲೀಸ್ಟ್ ಊರ್ ಬಂದ್ಬಿಡುತ್ತೆ ಪಂಚಾಯತಿ.
ಸೇರ್ಕೊಂಡ್ಮೇಲೆ ಇದು ಈ ಕಡೆ ಇತ್ತು.
ಹಾ, ಈಗ ನಮ್ಮ ಕಂಟನಕುಂಟೆ ಬಂದು ಯಾವಾಗ?
ಅವರು ಯಾವ ಖಾತೆ ಮಾಡ್ಸಿದ್ರೆ ಖಾತೆ
98ಅಲ್ಲಿ, 98 ಇಂದ ಇರ್ಬೇಕಲ್ಲ. ಹಾ ಹಾ, ಏನಾದ್ವು?
ಯಾರು ಬೇಕಾದ್ರು ಜೋನ ಇಟ್ಕೊಂಡೋಗ.
ಅಲ್ಲ, ಖಾತಾ ಇಲ್ಲ ನೀನೇ ಮಾಡ್ತಿದ್ದು 2000 ಎಲ್ಲ ಮಾಡ್ಬೇಕು, ಎಲ್ಲ ಮಾಡ್ಬೇಕು, ಮಕ್ಳು ಮರಿ ಎಲ್ಲಾರು ಇರ್ಬೇಕು.
ಈಗ ಅವೆಲ್ಲ ಮಾತಾಡಬೇಕು, ಈಗ ಮಾತ್ರ ಮಾತಾಡಿ. ಈಗ ಅವೆಲ್ಲ ಮಾತಾಡಬೇಡ. ಈಗ ನಡೀತಿರೋದು ಇದು ನೋಡ್ರಿ, ನೀವು ಯಾವ ಯಾವ ಮಾಡ್ತೀರಿ ಯಾಕೆ ಬೇಕು ನಮ್ಗೆ? ನೀವು ಬೇಕಾದ್ರೆ ನೀವು ಎರಡು ಅದೇನಾಗುತ್ತೆ ಬರೀತಾರೆ. ಸುಮ್ನೆ ಯಾಕೆ?
ಅವಾಗ ಆ ಕಾಲದಾಗ ಅವ್ರ ಕಷ್ಟ ಬಿದ್ದಿರ್ತಾರೆ, ಮಾಡ್ಕೊಟ್ಟಿರ್ತಾರೆ ಅಷ್ಟೇ.
ಈಗ ಪ್ರಾಬ್ಲಮ್ ಇರೋದು ಇವೆರಡು.
ಇನ್ನೇನಿರಲ್ಲ. ಆ ಟೈಮಿಗೆ ಏನಿರ್ತಾರೆ ಪೇಪರ್ ಕೊಟ್ಟಿದ್ವಿ, ಅವ್ರು ತಂದಿಲ್ಲ, ನಾವೇನ್ ಮಾಡೋಣ? ಅವ್ರು ಕೊಟ್ಟಿದ್ವಿ, ಅವ್ರು ತರ್ಬೇಕಾಯ್ತು ಜವಾಬ್ದಾರಿಯಿಂದ.
ಪಂಚಾಯತಿ PDO ಹಾಕಿರೋದಲ್ಲ, ಬರ್ದಿರೋದು. ಪಂಚಾಯತಿ ಬರ್ಬೇಕಿತ್ತು, ಅವ್ರು ಯಾಕೆ ತಂದಿಲ್ಲ PDO ಅವ್ರು ಕೇಳಿ. PDO ಜವಾಬ್ದಾರಿ ಇತ್ತಲ್ವಾ? PDO ಜವಾಬ್ದಾರಿ ತಾನೇ ಇರೋದು ಈಗ. ಅವ್ರು ಬಂದು inspection ಮಾಡ್ಬೇಕು.
ಆಗೋಗೈತೆ ಅಲ್ಲ, ತೆಗಿರಿ, ಹಿಂದೆ ಯಾರ್ದು ಐತೆ ಅಂತ ಅದು ಕಂಟಿನ್ಯೂ ಮಾಡ್ರಿ.
ಈಗ
ಇವರು ಅವ್ರು ಏನ್ ಬೇಡ, ಯಾರು ಹಿಂದೆ ಐತೆ
95 2004 ಏನಿದೆ ಅದ್ರ ಪ್ರಕಾರ ಹೋಗಿ ಸರ್. ಸುಮ್ನೆ ತಲೆ ಮೇಲೆ ಯಾಕ್ ಸರ್ ಈಗ ಅದ್ರ ಪ್ರಕಾರವಾಗಿ ಯಾರಿಗೇನಾಗುತ್ತೆ ರಿಸ್ಕ್ ಯಾಕೆ ಈಗ?
ಈಗ ಮೇಡಮ್ ಹಳೇದು ಯಾರ್ದೈತೆ ಪಂಚಾಯತಂತ್ರದಲ್ಲಿ ಯಾರ್ದೈತೆ ತೆಗೀರಿ.
ಆ ಬುಕ್ ಸೈಡ್ ಬರ್ಲಿ,
ಇವ್ರದ್ದು ಎಷ್ಟು ಸೈಟ್ ಅವೆ, ಅವ್ರದ್ದು ಎಷ್ಟು ಸೈಟ್ ಅವೆ ತೆಗೀರಿ.
ಯಾರಿಗೂ ಬೇಡ, ಏನಿದೆ ಅದ್ರ ಪ್ರಕಾರ ಹೋಗಿ ಡಾಕ್ಯುಮೆಂಟ್ ಪ್ರಕಾರ.
ಅವ್ರದ್ದು ಎಷ್ಟು ಯಾವ್ಯಾವ ಜಾಗ ಮೆಜರ್ಮೆಂಟ್ ಯಾವ್ಯಾವ ಜಾಗ ಇದೆ.
ಇಂಪಾರ್ಟೆಂಟ್ ಚೆಕ್ ಬಂದಿ.
ಈಗ ಅವರು ಕರಿಗೌಡ ಅನ್ನೋರ್ಗು ಒಂದು ಏಳೆಂಟವೆ, ಅವು ಎಲ್ಲೆಲ್ಲಿ ಪ್ರಾಪರ್ಟಿ ಅವೆ ಅವನ್ನೆಲ್ಲ ಒಂಚೂರು ಅವೆಲ್ಲ ತಗೊಂಡ್ ಬಂದ್ರೆ ಮಜರ್ ಮಾಡ್ಬೋದು.
ನೀವು 4-5 ದಿವಸದಿಂದ ನಾನು ಹೇಳ್ತಾ ಇದ್ದೀನಲ್ಲ, ಒಂದ್ ನಿಮಿಷ ಇರ್ರಿ. 4-5 ದಿವಸದಿಂದ ನಾನು ಹೇಳಿದ್ನಾ? ಹಿಂದೆ ನಾನು ಇಲ್ಲಿ 5 ವರ್ಷ ಮೆಂಬರ್. ಹೇಳೋ ಗಂಟೆ ಕೇಳಿಸ್ಕೊಡ್ರಿ. ನೀವು ಏನಂದ್ರೆ ಅದು ಹೇಳಕ ಕೇಳಕ್ ಯಾರು ತಯಾರಿಲ್ಲ. ಇಲ್ಲಿ ಇಷ್ಟು ಜನ ಬಂದಿರೋದು ಏನಕ್ಕ? ನಿಮ್ಮನ್ನ ನಿಮ್ಮ ಮಾತುಗಳು ಕೇಳಕ ಬಂದಿರೋದು. ನೀವು ಹೇಳೋ ಗಂಟೆ ಕೇಳಿಸ್ಕೊಡ್ರಿ. ನೀವ್ ಏನೇನ್ ಮಾಡ್ತಾ ಇದ್ದೀರಾ ಅಂತ ಬೆಂಕಿಯನ್ನು ಕಣ್ಣು ಮುಚ್ಕೊಂಡು ಹಾಲು ಕುಡಿಯಲ್ಲ, ಎಲ್ಲ ನಡೀತಾ ಐತೆ, ನಮಗ್ ಗೊತ್ತೈತೆ ಏನ್ ಮಾಡ್ಬೇಕು ಅಂತ. ಏನು ಅಲ್ಲ, ನೀವ್ ಯಾಕೆ ತರಬಾರ್ದು? ಏನು ಪ್ರಾಬ್ಲಮ್? ಯಾರಿಗೇನ್ ಗೊತ್ತಿಲ್ಲ ಅಂತಲ್ಲ. ಅಲ್ಲ, ಒಂದು ವಾರದಿಂದ ಹೇಳಿದ್ದೀನಿ ನಾನು, ಆ ಇದು ಎತ್ಕೊಂಬರ್ರಿ, ರೆಕಾರ್ಡ್ ಎತ್ಕೊಂಬರ್ರಿ. ರೆಕಾರ್ಡೇ ತಂದಿಲ್ಲ ಈಗನು, ಬರೇ ಬೋಗಸ್. ಸ್ಪಾಟಿಗೆ ಬರ್ತೀರಿ, ಹೆಂಗೆ ಖಾತೆ ಮಾಡ್ದೆ ನೀನು? ಅಲ್ಲ, ಎಲ್ಲೇನ ಅಂದ್ರೆ ಅಲ್ಲೇ ಕುತ್ಕೊಂಡ್ ಮಾಡ್ಬಿಡೋದ ನೀನು? ಅಲ್ಲ, ಯಾರೋ ಹೇಳ್ತಾರೆ, ರಾತ್ರಿ ಕುತ್ಕೊಂತಾರೆ, ಡಿಮ್ಯಾಂಡ್ ಆಗಿ ಎಂಟ್ರಿ ಮಾಡ್ತಾರೆ, ಅವರು ಕೊಡ್ತಾರಪ್ಪ 50,000, 1 ಲಕ್ಷ, 2 ಲಕ್ಷ, 3 ಲಕ್ಷ ಕೊಡ್ತಾರೆ, ಮಾಡ್ತಾರೆ. ಯಾಕೆ ತಂದಿಲ್ಲ ನೀನು? ನೀನೊಬ್ಬ ಅಧಿಕಾರಿ ಆಗಿ ನೀನ್ ಯಾಕೆ ತಂದಿಲ್ಲ ರೆಕಾರ್ಡ್ ಹೇಳ್ರಿ. ರೆಕಾರ್ಡ್ ಅದೇ ಎಲ್ಲ ಬುಕ್ನಾಗ ಸುಮ್ ಸುಮ್ ಕೇಳ್ತಾವ್ರ ರೆಕಾರ್ಡ್ ಐತೆ. ಅಯ್ಯಮ್ಮ ಯಾಕೆ ತಂದಿಲ್ಲ ರೆಕಾರ್ಡ್? ರೆಕಾರ್ಡ್ ತರೀರಿ, ಯಾಕೆ ಬಂದ್ಲು ಎಮ್ಮ ಸ್ಪಾಟ್ಗೆ? ಬರ್ಬೇಕಾಗಿರೋ ಅವಶ್ಯಕತೆ ಏನೈತೆ? ಇಷ್ಟು ಜನ ಕಾಯ್ಬೇಕಾ? ಅಲ್ಲಪ್ಪ, ಇಷ್ಟು ಜನ ಕಾಯ್ಬೇಕಾ ರೆಕಾರ್ಡ್ ತರಕ?
9 ಹತ್ತರದ್ದು ಇದೆ ಅದು.
ಹಳೆ ದಾಖಲೆಯಲ್ಲಿ ಎಂಟ್ರಿ ಇಲ್ಲ, ಹಳೆ ದಾಖಲೆ ಜೆರಾಕ್ಸ್ ಇದು, ಹೊಸ ದಾಖಲೆ ಸೆಂಟ್ರಲ್ ಸೇರ್ಸವ್ರೆ.
ನೋಡಿ ಅಲ್ಲಿ ಸೆಂಟ್ರಲ್ ಸೇರ್ಸಿರೋದು ಕಣ್ಣು ಕಾಣಿಸ್ತಾರ ಸತ್ಯ ಇಲ್ಲಿ.
ನಾವು ಅವತ್ತಿಂದ ಇದ್ವಿ ಸರ್. ನಮ್ಮದು ನಾವು ಅಪ್ಪರು ಇದ್ದಾಗೆ ಖಾತೆ ಇದು ಈ 9 ಟನ್ನು ಇವ್ರು ಕೊಟ್ಟಿದ್ರು ಏನು ಸರ್. ಆವತ್ತಿಂದ ನಾವು ಅಲ್ಲೇ ಕೇಳ್ರಿ ಅವ್ರನ್ನು, ಅವರು ನಮ್ಮದ್ರ ಪಕ್ಕದಾಗೆ ಅವರು ಇರೋದು. ನಾವೆಲ್ಲ ಮಾಡ್ಕೊಂಡಿದ್ದೀರ. ಮೊನ್ನೆ ಇದು ಕೂಚ ಉಣ್ಸೋಕೆ ಹೋದಾಗ ಗಲಾಟೆ ಮಾಡಿದ್ರು. ಕೂಚ ಉಣ್ಸಲ್ಲ ನಾವು, ಹಂಗೆ ಐತಿ ಇನ್ನು. ಏನು ಸರ್?
ಎಷ್ಟಡಿ ಎಷ್ಟಡಿ?
30 40.
30 40 ನಿಮ್ಮ ಜಾಗನೂ ಸೇರಿ ಅವ್ರ ಕೈ ಖಾತೆ ಮಾಡಿಕೊಟ್ಟವ್ರಾ?
ಹಾಂ, ಅವರೇ ಖಾತೆ ಮಾಡ್ಕೊಂಬಿಟ್ಟವ್ರು ಸರ್. ನಮ್ಮ ಮನೆ ಸೇರಿಸ್ಬಿಟ್ಟವ್ರೆ. ಇವಾಗ ಮನೆ ಕಟ್ಟಿದ್ದೀವಲ್ಲ, ಅದ್ರೂ ಸೇರ್ಸ್ಕೊಂಬಿಟ್ಟವ್ರು ಅವರು.
ಹಾಂ, ಇವಾಗ PDO ಅವ್ರು ಏನು ಹೇಳ್ತಾರೆ?
ಇವಾಗ ಅದೇ ಇವಾಗ ಬಂದರೆ ನೋಡ್ರಿ ಇಲ್ಲಿ ಈ ಅದಕ್ಕೆ ಬರಿತೀವಿ ಇದಕ್ಕೆ ಬರಿತೀವಿ ಅಂತ ಹೇಳ್ತಾವ್ರೆ.
ಕಂಟಿನಕುಂಟೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸದಸ್ಯರುಗಳು ವಡ್ಡರಪಾಳ್ಯದಲ್ಲಿ ಜಾಗ ಒಂದು ಈ ಖಾತೆ ಮಾಡಿರ್ತಕ್ಕಂಥ ಜಾಗವನ್ನು ಪರಿಶೀಲನೆ ಮಾಡಿದರೆ, ಆ ಪರಿಶೀಲನೆ ಜಾಗಕ್ಕೆ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕೆಲವು ಅಧಿಕಾರಿಗಳನ್ನು ಕೂಡ ತರಾಟೆಗೆ ತೆಗೆದುಕೊಂಡ್ರು. ಯಾತಕ್ಕೆ ಅಂತಂದರೆ, ನಾವು ಇಲ್ಲಿದ್ದೀವಿ, ಇಷ್ಟು ವರ್ಷಗಳಿಂದ ಇಲ್ಲಿದ್ದೀವಿ, ನಮ್ಮನ್ನು ಒಂದು ಮಾತು ಕೇಳಿ ನೀವು ಈ ಖಾತೆ ಮಾಡ್ಬೋದಿತ್ತು, ನಮ್ಮನ್ನು ಯಾಕೆ ಇಷ್ಟು ದಿನ ಈ ಜಾಗದಲ್ಲಿ ಯಾರು ಪೊಸಿಷನ್ನಲ್ಲಿದ್ದಾರೆ ಅನ್ನೋದನ್ನು ನೀವು ತಿಳ್ಕೊಂಡು ಈ ಖಾತೆ ಮಾಡಬೇಕಿತ್ತು, ಅವರು ನಮ್ಮದು ಅಂತಾರೆ, ಇವರು ನಮ್ಮದು ಅಂತಾರೆ ಅಂತೇಳಿ ವಾದ ಪ್ರತಿವಾದಿಗಳು ನಡೀತು.
ಹೋಗ್ಲಿ ಮೇಡಮ್ ಅವ್ರೆ, ಅವ್ರಿಗೆ ದಾಖಲೆ ಆಗೈತಲ್ಲ, ಇಷ್ಟು ವರ್ಷದಿಂದ ದಾಖಲೆ ಆಗಿರೋದಾದ್ರೆ ತರ್ಬೇಕು ತಾನೆ ಅವರು. ಯಾವ್ದು ತಂದಿಲ್ಲ, ಬರೀ ಕೈ ಬಂದು ಜಮೀನು ಯಾವ್ದೇ ಕೈ ಬರಕ್ ತರಬೇಕು ಅಂದ್ರೆ ಅಲ್ಲಿ ಯಾವಾರ ನಡೆದೈತೆ, ತಂದಿ ಬಂದಿಲ್ಲಪ್ಪ. ಯಾವಾರ ನಡೆದಿರೋದಿದ್ರೆ ಅಲ್ಲಿ ಯಾವಾರ ಆಗಿರೋದು. ನೀನ್ ಹಾಕ್ತಾ ಹೋಗಲೇ ಈ ಕಂಪ್ಲೇಂಟ್ ಕೊಟ್ಬಿಟ್ಟು ಹಾಕ್ತಾ ಹೋಗ, ಇಲ್ಲಾಂದ್ರೆ ಲಾಯರ್ ಕರ್ಕೊಂಡು ಹಾಕ್ತಾ ಹೋಗ, ಹಾಕ್ತಾ ಹೋಗ್ರ.
ಅಲ್ಲ, ಇವಾಗ ಅಷ್ಟು ಬೇಡ, ಫೋನಾಗೆ ಹೊಡಿಲಿ ಬಿಡ್ರಿ, ಗ್ರಾಮ ಠಾಣೆ ಇಲ್ಲಿವರೆಗೂ ಬರ್ತೈತೆ.
ನಡಿ ನಡಿ. ಗ್ರಾಮ ಠಾಣಲ್ಲಿ ಎಲ್ಲಿ ಡಿಸಂಗ್ ಇರ್ತದೆ, ಚೆಕ್ ಮಾಡ್ತಾರೆ, ಹಾಕ್ತಾರೆ ಹಾಕ್ತಾರೆ. ಸುಮ್ನೆ ಏನು ಬರೇ ಇವರು ಪಿತೂರಿ ಮಾಡಕ್ ಬಂದಿರೋದಷ್ಟೇ.
ಅಲ್ಲ, ಇವಾಗ ಏನು ಅವರು ಹಾಕಿದ್ದಾರೆ, ನಾವು ಎಲ್ಲ ಬೇಕಂತೆ.
ಅಲ್ಲ,
ಯಾಕೆ ಅಲ್ಲಿಂದ ನೀನ್ ಮನೆಗೊಂದು ಒಂದು ಸೆಟ್ ಇಟ್ಕೊಂಡೇ ಇರಲ್ವಾ? ತೋರ್ಸ್ಬೇಕು ತಾನೇ ತಂದ್ ಮತ್ತೆ.
ಕೇಸ್ ಹಾಕಿ ಮಾಡುಗ ನಿನ್ ರೆಕಾರ್ಡ್ ಐತಾ? ಅವ್ರ ರೆಕಾರ್ಡ್ ಇದ್ರೆ ಓಡಾಡ್ಕೊಂಡು ಅವ್ರ ಏನೋ ಮಾಡ್ಕೊಂಡ್ಲಿ. ಬರೀ ಏನು ಕೇಳ್ತೀನಿ, ನಾವು ಕಾಂಪೌಂಡ್ ಹಾಕಿ ಹೋಗು. ಅವ್ರ ರೆಕಾರ್ಡ್ ತಂದಿಲ್ಲ, ಅವರಿಂದ ಬಗೆಹರ್ಸಕ್ ಆಗಲ್ಲ. ನಿಂದೇನ ಇದ್ರೆ ನೀನ್ ಮಾಡ್ಕೊ ಹೋಗು, ಅವ್ರ ಮ್ಯಾಗ ಯಾಕೆ ಹೇಳ್ತೀಯ ನೀನು? ಅವರಲ್ಲ, ಅವ್ರು ನಿಮ್ ಕೂಲಿ ಆಳುಗಳಲ್ಲ, ನಿಂದು ಜಾಗನ ಅಲ್ಲ, ಅವ್ರಿಗೆ ಯಾಕೆ ಹೇಳ್ತಾ ಇದ್ದಿ? ಹೋಗಿ ಓಡಾಡ್ಕೊಂಡು ವಿಡಿಯೋ ತಂದವ್ರ ರೆಕಾರ್ಡ್ ಇಲ್ಲಿ ನಿನ್ ಕೊಡಿ, ನಿನ್ಗೆ ನೋಟಿಸ್ ಕೊಟ್ಟವ್ರು ಏನ್ ತಂದವ್ರ ರೆಕಾರ್ಡ್ ಅವರು?
2005ರದ್ದು ಇಲ್ರಿ ಮೇಡಮ್, 2011ರಿಂದ ಎಲ್ಲ ಅದ.
ಏ ಅದು ಅದನ್ನ ಸರ್ವೆಗೆ ಹಾಕೋ, ಸರ್ವೆಗೆ ಹಾಕೋ, ಊರ್ನವ್ರಿಗೆ ಸೈಟ್ಗಳು ಕೊಟ್ಕೋ, ಅದ್ರದ್ದು ಬೇಡ, ಗ್ರಾಮ ಠಾಣ ಇನ್ನೊಂದು ಬೇಡ.
ಲೇ ಲೇ ನಿನ್ ನೋಡ್ಕೊ ಬರ.
ಅಲ್ಲ, ಏನು ಪಂಚಾಯತಿ ಅಂದ್ರೆ ಏನು ಅಂತ ಗೊತ್ತಿಲ್ಲ ಅಂದ್ಮೇಲೆ ನೀವು ಪಂಚಾಯತಿಯಾಗಿ ಏನಕ್ಕೆ ಇರ್ತೀರಾ? ಸುಮ್ಕೆ ಹೋಗ್ಬಿಡ್ರಿ. ರಾಜಕೀಯ ಮಶಾಣ ಅದ್ಲ ಬದ್ಲು ಮಾಡಿರೋ ಅವ್ರ ಮನೆಗೆ ಹೋಗ್ತಾರೆ ಬಿಡು.
ಮಾಡ್ಕೊಟ್ಟಿದೀಯಪ್ಪ. ಸೈನ್ ಹಾಕಿದೀಯಪ್ಪ ನೀನು.
ಯಾರು? ನಾನೇನು ಸೈನ್ ಹಾಕ್? ನಮ್ಮ ಅಪ್ಪಂದ ಮಶಾಣ ಸೈನ್ ಹಾಕಕ್ಕ?
ಈಗ?
ಅಲ್ಲಪ್ಪ.
ಈಗ ರೆಗ್ಯುಲೇಷನ್ ಬುಕ್ ತಂದ್ಕೊಡ್ಲ ಈಗ?
ತಂದ್ಕೊಡು. ಮಶಾಣ ಹೋಗ್ತದೆ, ಸರ್ಕಾರಿ ಜಾಗ ಅದು.
ಆಯ್ತು.
ಗುಂಟೋಪಲ್ಲ ಇದು ಯಾವ ಗ್ರಾಮ ಠಾಣಕ್ಕಲ್ಲ. ಗ್ರಾಮ ಠಾಣಕ್ಕ ಬರೇ ಇನ್ನ ಒಂದ್ ತಿಂಗ್ಳು, ಒಂದೂವರೆ ತಿಂಗಳಿಂದ ನೀನ್ 911 ಹಾಕ್ತಿರೋ ಅಂತ ಐತೆ. ಇಲ್ಲಿ ರೆಕಾರ್ಡ್ ಐತೆ, ಬಾ ಇಲ್ಲಿ ತೋರಿಸ್ತೀನಿ ಯಾವಾಗ ಮಾಡಿಸಿದ್ದೀನಿ ನೀನು ಅಂತ. ಹಾ. ಎಲ್ಲ ಅಲ್ಲಿಂದ ಬಂದ್ಬಿಟ್ಟು ಏನ್ ರೆಕಾರ್ಡ್ ತಂದವರಪ್ಪ ಇವರು? PDO ಒಬ್ಬ ಜವಾಬ್ದಾರಿ ಸ್ಥಾನದಾಗಿರೋರು. ಅಧ್ಯಕ್ಷರು ಬರ್ಲಿ, ಅಧ್ಯಕ್ಷರು ಬರ್ಲಿ. ಏನು ಬಂದಿದ್ದು, ಏನ್ ಮಾಡಿದಿವ್ರು?
ಬೋಗಸ್ ಮಾಡೋರೆ ಕೊಡಕ್ಕಾಗಲ್ಲ.
ಏ ಚುಮ್ಕೇರ, ಏ ಚುಮ್ಕೇರ, ಚುಮ್ಕೇರ. ಸುಮ್ಕೇರಿ ಅತ್ತ.
ಮತ್ತೆ ಮಳೆ ತಳ್ಳಾಗ ಏನ್ ಮಾತಾಡ್ಕೊಂಬೇಕು.
ಇಬ್ಬರದು ಒಂದು ಜೆರಾಕ್ಸ್ ಮಾಡಿ ಇಟ್ಕೊಳ್ಳಿ. ಇಟ್ಕೊಂಡು ಆಮೇಲೆ ಇವಾಗೆ ಒಂದು ರೆಫರ್ ಮಾಡ್ರಿ.
ಯುವನ ಬರೋ ಸ್ಪಾಟ್ಗೆ ರೆಫರ್ ಮಾಡಿ. ಸುಮ್ಮನೆ ಯಾಕೆ ನೀವು ತಲೆ ಕೆಡ್ಸ್ಕೊಂತ ಹೇಳಿ? ಒಬ್ರಿಗೊಬ್ರು ಯಾಕೆ ಜಗಳ ಆಡ್ತೀರಾ ಊರಲ್ಲಿರೋದು?
ಮೊನ್ನೆನೇ ಹೇಳಿದ್ದೀನಿ ಬರ್ಬೇಡ ಅಂತೇಳಿ, ತಿರ್ಗಾ ಬರ್ತಾವನ.
ಈಗ ಇಬ್ಬರದು
ನಮ್ಮ ಸಂಜೆ ಬರಬಾರ್ದು.
PDOಗೆ ಬರೋದು, ಅವ್ರು ಬರಲ್ಲ.
ದಾಖಲಾತಿನ ಕಳ್ದೋಗೈತೆ ಅಂತ ಹೇಳ್ತಾರಲ್ಲ.
ಬರ್ಬಿಡ್ಲಿ ನಮ್ಗೆ ಯಾಕೆ ಬರ್ದಾಕ್ರಿ.
ಹಂಗೆ ಬರ್ಕೊಟ್ಬಿಡಿ, ಸ್ಪಾಟ್ ವಿಸಿಟ್ ಮಾಡಿ.
ಏನ್ ಗೊತ್ತಾ, ಇವಾಗ ಬರ್ದ್ರು ಇವಾಗ PDO ಬರ್ಬೇಕು ಸ್ಪಾಟ್ಗೆ. ಇವಾಗ ಅಧ್ಯಕ್ಷ ಇಂಪಾರ್ಟೆಂಟ್
ಪಂಚಾಯತಿಗೆ ಹೋಗಿ ಎಲ್ಲ ಅಲ್ಲಿ ಹೋಗಿ ಮತ್ತೆ ಇವಾಗ ಹೆಂಗಾಗ್ತಿದೆ ಅಂದ್ರೆ ಇಲ್ಲೇ ಒಂದು ಪಂಚಾಯತಿಗೆ ಹೋದ್ಮೇಲೆ ಬದಲಾಗ್ತಿದೆ. ಅದಕ್ಕೆ ಸ್ಪಾಟ್ ಬರ್ಕೊಟ್ಬಿಡಿ ಒಂದು.
ಹೇಳೋದನ್ನ ಕೇಳಿಸ್ಕೊಡ್ರಿ, ಯಾರು ಹೇಳೋದು ಕೇಳಲ್ಲ. ಸ್ಮಾರ್ಟ್ ಮಾಡಿರಲ್ಲಿ ಯಾರು ರೆಕಾರ್ಡ್ ಬಂದವರು ಅವ್ರು ಬರೀರಿ, ಹಿಂದಿದ್ದವ್ ಇಲ್ಲ ಅಂತ ಬರೀರಿ.
ಅಲ್ಲ,
ಕೇಳ್ಬೇಡ್ರಿ. ಬರೀರಿ ಹಳೆ ಯಾವ ಎಲ್ಲಿ ರೆಕಾರ್ಡ್ ತಂದಿದ್ರಿ ನೀವು? ಇಷ್ಟ್ ದಿನ ಆಯ್ತು.
ಮತ್ತೆ ಪಂಚಾಯತಿ ಕೊಟ್ಮೇಲೆ ರೆಕಾರ್ಡ್ ತರ್ಬೇಕು ತಾನೆ?
ಮ್ಯಾಜಿಕ್.
ರೆಕಾರ್ಡ್ ತರಲಿಲ್ಲ ಅಂದ್ರೆ ಏನಂತ ಅರ್ಥ?
ಅಧ್ಯಕ್ಷ ಹೇಳ್ತಾರೆ ಬರೀ ಸುಮ್ಮನೆ.
ಕಂಟನಕುಂಟೆ ಗ್ರಾಮ ಪಂಚಾಯತಿಯಲ್ಲಿ ಒಂದೇ ನಂಬರ್ ಜಾಗವನ್ನು ಇಬ್ಬರಿಗೆ ಮಾಡಿದ್ದಾರೆ. ವಡ್ರಪಾಳ್ಯ ಖಾತಾ ಸಂಖ್ಯೆ 130 ಮತ್ತು ಖಾತಾ ಸಂಖ್ಯೆ 130/1 ಇದು ದೊಡ್ಡ ವಿವಾದವಾಗಿದೆ. ಇಲ್ಲಿ 150 25 ಎಷ್ಟೋ ಜಾಗವನ್ನು ಒಬ್ಬರಿಂದ ಇನ್ನೊಬ್ಬರಿಗೆ, ಒಬ್ಬರ ಪೊಸಿಷನ್ನಲ್ಲಿದ್ದರೆ ಮತ್ತೊಬ್ಬರಿಗೆ ಈ ಖಾತೆ ಮಾಡಿದ್ದಾರೆ ಅನ್ನೋದು ಆರೋಪ. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ PDOರವರು ಜಾಗವನ್ನು ಪರಿಶೀಲನೆ ಮಾಡಿದ್ದಾರೆ. ಬಟ್ ಏನು ಅಂತಂದರೆ, ಈ ಖಾತೆ ಮಾಡಿದ ಮೇಲೆ ವಜಾ ಮಾಡೋ ಅಧಿಕಾರ PDOಕ್ಕಿಲ್ಲ. ಬಟ್ ಇನ್ವ್ಯಾಲಿಡ್ ಪ್ರಾಪರ್ಟಿನ ಇನ್ವ್ಯಾಲಿಡ್ ಖಾತೆನ ಅಂತೇಳಿ ತಡೆ ಹಿಡಿದಿದ್ದಾರೆ. ಹೆಂಗೆ ತಡೆ ಹಿಡಿಯೋಕೆ ಅಧಿಕಾರ ಐತೆ ಅವ್ರಿಗೆ PDOವ್ರಿಗೆ? ಒಂದು ಸತಿ ಈ ಖಾತೆ ಅನ್ನೋದು ಅಪ್ರೂವಲ್ ಆದರೆ ಖಾತೆ ವಜಾ ಮಾಡೋ ಅಧಿಕಾರ EO ಮಾತ್ರ ಐತೆ. EOರವರು ಜಾಗವನ್ನು ಪರಿಶೀಲನೆ ಮಾಡಿ, ಅದು ಸಂಬಂಧಪಟ್ಟ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಯಾರಿಗೆ ಸೇರುತ್ತೋ ಅವ್ರಿಗೆ ಈ ಖಾತೆ ಮಾಡಿದ್ರೆ ಇಂಥ ಗೊಂದಲಗಳಿರೋದಿಲ್ಲ.
ನಮ್ಮ ಗ್ರಾಮ ಠಾಣ ವಡ್ರಪಾಳ್ಯ ಗ್ರಾಮ ಠಾಣದಲ್ಲಿ ನಾವು ಸುಮಾರು ನಮ್ಮ ತಾತನವ್ರ ಕಾಲದಾಗಿಂದ ನಾವು ಪೊಸಿಷನಲ್ಲಿ ಇದ್ದೀವಿ. ಆದರೆ ಏಕಾಏಕಿ ಈ 24, 25ರಲ್ಲಿ 150 32 ಸೇರಿಸಿ ಅಕ್ರಮವಾಗಿ ಈ ಖಾತೆ ಸಮೇತ ಮಾಡಿಸ್ಕೊಂಡು ಇವಾಗ ನಮಗೆ ಬಂದು ಗಲಾಟೆ ತೊಂದರೆ ಕೊಡ್ತಿದ್ದಾರೆ. ನಾವು ಪೊಸಿಷನಲ್ಲಿದ್ದೀವಿ. ಆದರೂ ನಮ್ಮನ್ನು ಪೊಲೀಸ್ನವರು ಈ ಪಂಚಾಯತಿಯವ್ರ ಕಡೆಯಿಂದ ಮೆಂಬರ್ಗಳೆಲ್ಲ ಸೇರಿ ಒಂದಿಬ್ಬರು ಮೂವರು ಮೆಂಬರ್ಗಳು ಸೇರಿ ನಮಗೆ ತೊಂದರೆ ಇಲ್ದಿದ್ದ ತೊಂದರೆಗಳು ಕೊಡ್ತಿದ್ದಾರೆ. ನಾವು ಯಾರ ಹತ್ರ ಹೋಗೋಣ? PDO ಹತ್ರ ಬಂದರೆ PDO ಏನೂ ಆನ್ಸರ್ ಕೊಡಲ್ಲ. ಒಂದು ಪೇಪರ್ ಕೊಟ್ಟರೆ ನಮ್ಮದು ಅಂದರೆ ಕೊಡಲ್ಲ. ಅವ್ರದ್ದು ಕೊಟ್ಟರೆ ಐದು ಏನಾಗಿದೆ ಅಂದರೂ ಕೊಡಲ್ಲ. ನಾವು ಯಾರ ಹತ್ರ ಹೋಗೋಣ? ಸ್ಟೇಷನ್ಗೆ ಕಳಿಸ್ತಾರೆ ನಮ್ಮನ್ನು, ಅಲ್ಲಿ ಇಲ್ಲಿ ಇದು ಮಾಡಿಸ್ತಾರೆ. ನಮಗೆ ನ್ಯಾಯ ದೊರಕ್ತಾ ಇಲ್ಲ ಸರಿಗೆ. ನಾವು ಯಾರ ಹತ್ರ ಹೋಗೋಣ ಹೇಳಿ ನೀವೇ.
ಇಲ್ಲಿ ನಿಮ್ದು ಡಾಕ್ಯುಮೆಂಟ್ಸ್ ನಿಮ್ದು ಏನಿದೆ ಕೊಡೋದು?
ಅಲ್ಲ, ದೊಡ್ಡ ನಿಂತ್ಕೊಳ್ರಿ ಬರೆಯುವಾಗ.
ಕೊಡ್ರಿ ಇಲ್ಲಿ.
ಒಬ್ಬೊಬ್ರು ಕೊಡ್ರಿ, ಒಬ್ಬೊಬ್ರು ಕೊಡ್ರಿ.
ನಾ ಯಾವ ಏರಿಯಲ್ಲಿ ಇವ್ರದ್ದಾಗಿರೋದು, ಹೌದು, ಯಾವ ಏರಿಯಲ್ಲಿ?
ಅದೇನಿದೆ ಬರ್ಬಿಡ್ರಿ ಸುಮ್ಮನೆ.
ನೀವೆಲ್ಲ ಇಲ್ಲಿ ಸ್ವಲ್ಪ ಇರಿ, ನಾವು ಬರ್ದ್ಬಿಟ್ಟು ಆಮೇಲೆ ಓದ್ತೀವಿ.
ಬರ್ಸೋ ಜೊತೆಲಿ ಇರ್ಬೇಕು, ಬಿಡ್ರಿ, ಅವ್ರೆ ಬರ್ಸ್ಕೊಂತಾರೆ.
ಸುಮ್ಮನೆ ಜಗಳ ಆಡ್ತಿರಲ್ಲ, ಜಗಳ ಆಡಿದಷ್ಟು ಕೆಲಸಗಳಾಗಲ್ಲ.
ಜಗಳ ಆಡಿದ್ರೆ ಏನೂ ಆಗಲ್ಲ.
ಎರಡು ಅದೇನಿದೆ ಬರ್ಬಿಡಿ ಪೂರ್ತಿ ಕಂಪ್ಲೀಟ್. ಏನ್ ಡಾಕ್ಯುಮೆಂಟ್ಸ್ ಬಂದವೆ ಬರ್ಬಿಡಿ ಅಷ್ಟೇ. ಇಲ್ದವನ ಇವಾಗ ಹಾಕಿ ಇವಾಗ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಕೊಳ್ಳಿ.
ಇದು ಯಾವ್ಯಾವ ಇದು ಇವರು ಡಾಕ್ಯುಮೆಂಟ್ ಈಗ ನಿಮಗೆ ಏನ್ ಸಬ್ಮಿಟ್ ಮಾಡೋರು ಯಾವ್ಯಾವ ಇಯರ್ದು ಐತೋ ಅದನ್ನೆಲ್ಲ ಬರೀರಿ.
2004 ಅದು ಬೇಕೇ ಬೇಕಲ್ಲ ನಮ್ಗೆ, ಅದು ಬರ್ಲಿ ಬುಕ್ಸ್, ಅದು ಮಾತ್ರ. ಈಗ ಪಂಚಾಯತಿನಾಗ 2004 ಇಲ್ಲ ಮೇಡಮ್ ಅಂದ್ರೆ ನಿಮ್ ಪಂಚಾಯತಿನಾಗ
ಅದು ಪರಿಶೀಲನೆ ಮಾಡ್ತೀವಿ.
ಅದ್ ಬೇಕೇ ಬೇಕಲ್ಲ ಮೇಡಮ್ ಅಂದ್ರೆ, ಇಬ್ರಿಗೂ ಪ್ರಾಬ್ಲಮ್ ಇರಲ್ಲ ಮೇಡಮ್ ಅಂದ್ರೆ ಹೇಳಿ.
ಏನು ಪರವಾಗಿಲ್ಲ ಬಿಡಪ್ಪ, ಬರೀತಾರೆ.
ಅಲ್ಲ ಮೇಡಮ್, ಇವ್ರಿಗೂ ಒಂದ್ 30 ವರ್ಷ, ನಮಗೂ ಒಂದ್ 30 ವರ್ಷ, 79 ವರ್ಷ ಆಗಿರೋರ್ನ
ಇಲ್ಲಿದ್ದೇನು ಬರೆಯಲ್ಲ.
ಇಲ್ಲ, ಯಾರು ಎಷ್ಟು ವರ್ಷದಿಂದ ಇದ್ರು ಅಂತ. ಈಗ ಇಲ್ಲೇ ಇದಾರಲ್ಲ ಎಲ್ಲ
ಸ್ಪಾಟ್ ಬಂದಿದ್ರು ಆಗಿದೆ
ಇವರು ಹೇಳ್ತಾರೆ, ನಾನು ಹೇಳ್ತೀನಿ ನಂದು ಅಂತ, ಇವರು ಹೇಳ್ತಾರೆ ಇವ್ರದ್ದು ಅಂತ. ಇವ್ರಿಗೂ 30, ನನಗೂ 30. 60-70 ವರ್ಷ ಆಗಿರೋರ್ನ ಕೇಳ್ಬೇಕಲ್ಲ ಯಾರಿದ್ರು ಇಲ್ಲಿ ಪೊಸಿಷನ್ ಅಲ್ಲಿ ಅಂತ ಅಲ್ಲ ಕೇಳ್ಬೇಕಲ್ಲ ಮೇಡಮ್ ಅವರೇ.
ಮೇಡಮ್ ಕೇಳಿ ಒಂದು ಅದನ್ನ.
ಈ ಊರವ್ರನ್ನ ಕೇಳಿ,
ಎಲ್ಲ ಊರಾಗ್ನವ್ರು ಕೇಳಿ, ಹೆಂಗಸ್ರವ್ರೆ ಎಲ್ಲ ಯಾರಮ್ಮ ಇಲ್ಲಿ ಏನ್ ಮಾಡ್ತಿದ್ರು ಎತ್ತ ಅಂತ ಒಂದು ದಾಖಲೆ ತಗೊಳ್ಳಿ. ಸುಮ್ನೆ ಬಂದ್ಬಿಟ್ಟು ಎಲ್ಲ ಇದ್ ಮಾಡ್ಕೊಂಡು ಹೋಗ್ಬಿಟ್ರಿ. ರೀ, ಇರ್ರಿ. ನಿಂದು ಜಮೀನು ಅದು ಅದು ಇರು, ನಿಂದು ಅದು ಸುಮ್ನೆ ಇರು. ನೀನು ಮಾರಾಕ್ಬಿಟ್ಟು ಏನು ಫ್ರೀ ಆಗಿ ಕೊಟ್ಬಿಟ್ಟವ್ರೆ. ಯಾವನು ಹಾಕು, ಕೇಸ್ ಹಾಕೋ. ಹೌದಾ? ತೆಗಿ ಡಾಕ್ಯುಮೆಂಟ್ ತೆಗಿ, 60-70 ತೆಗಿಸ್ ನೋಡಿ.
ಪಾರ್ಟಿ ಮಾಡಿ ಎಲ್ಲಾರು.
ಒಂದ್ ನಿಮಿಷ ಇರ್ರಿ.
ಬಾಟ್ಲಿ ಬಿಟ್ಟು ತಪ್ಪೇನೆ ಹೊಡಿತೀಯ ದಿನ ಬೆಳಗ್ಗೆ ಸಾಯಂಕಾಲ. ಈ ಅಪ್ಪನಾರ ವಿಡಿಯೋ ಮಾಡಕ್ಕೆ ಕರ್ಸ್ದಂಗ ಅವ್ರೆ. ಬರೀ ಅನ್ಯಾಯ ಇದ್ದೆ.
ಸುತ್ತು ಅನ್ಯಾಯ ಇದ್ದೆ.
ಇಲ್ಲ.
ತಗ ಇವಾಗ ಇವ್ರದ್ದು ಎರಡು ಖಾತೆ ಇದೆಯಲ್ಲ, ಇಯರ್ ನೋಡ್ಕೊಂಡು ಎಷ್ಟು ಯಾವ್ಯಾವ ಇಯರ್ದು ದಾಖಲಾತಿ ಸಬ್ಮಿಟ್ ಮಾಡೋರು ಆ ಇಯರ್ ಬರೀ.
ಏನಪ್ಪ ನಿಮ್ಮ ಅಪ್ಪಂದೇನೋ
2004-5ರದ್ದು ಹಾಕೋದು. ಅವ್ರದ್ದೇನಿದೆ
ಸಬ್ಮಿಟ್ ಹಾಕೋದು ಯಾವ ಇಯರ್ದು ಐತೋ ಅದನ್ನ ಸಬ್ಮಿಟ್ ಮಾಡೋದು.
ಅವ್ರೇನ್ ಸಬ್ಮಿಟ್ ಕೊಡೋದು ಅದು ಹಾಕು. ಅದ್ ಹಿಂದ್ಗಡೆ ಏನ್ ಖಾತೆ ಇರ್ತದೋ ಅದ್ರ ಪ್ರಕಾರ ಹೋಗ್ತದೆ ಅಷ್ಟೇ. ಸುಮ್ನೆ ಯಾಕೆ ಮಾತಾಡ್ತೀರಾ? ಇವಾಗ 96, ಈಗ 2004 2002 ಇವ್ರದ್ದು ಇವ್ರಿಗೆ ಆಗುತ್ತೆ, ಅವ್ರದ್ದೇ ಅವ್ರದ್ದು ಆಗ್ತದೆ. ಯಾಕೆ ರಿಸ್ಕ್ ನಮಗೆ ಹೇಳು?
ಮಾಡೋದೇನ್ ದೊಡ್ಡ ವಿಚಾರನ ತಾಳಿ ಅಂಕಲ್, ಯಾವ ಪೇಪರ್ ಬೇಕಾದ್ರೂ ತೋರಿಸ್ತಾರೆ.
ಇದು
ನಾವೇ ಪಂಚಾಯತ್ ಆಗಿರೋದು.
ನಮ್ಮ ಯಜಮಾನ್ ಪಂಚಾಯತಿಗೆ ಮನೆ ಹಿಂದೆ ಗೇಟ್ ಕಾಯಕ್ ಇಕ್ಕೊಂಡವ್ರೆ, ಚೇರ್ ಹಾಕೊಂಡ್
24 ಗಂಟೆ ಪಂಚಾಯತ್ ಕುತ್ಕೊಂಡು
ಏನು ಗೊತ್ತಿಲ್ಲ.
ಈಗ ಯಾಕೆ ಮಾತಾಡ್ತೀರಾ ಸುಮ್ಮನೆ ಈಗ? ಅಲ್ಲಿ ಬರೋದು ಯಾಕೆ ಮಾತಾಡ್ತಾ ಇದ್ದೀರಾ ಈಗ? ಏನ್ ಮಾಡ್ತಾರೆ ಸುಮ್ಮನೆ ಈಗ?
ಮಗನ ಉಂಡಿ ಖಾತೆ ಮಾಡಿಸ್ಬಿಟ್ಟಿದ್ದೇವಂತೆ ನಿನ್ನೆ ಮೊನ್ನೆ 5 ದಿನಕ್ಕಿಂತ ಈಚೆಗೆ ಉಂಡಿ ಖಾತೆ. ಉಂಡಿ ಖಾತೆ ದಾಖಲೆ ಎಲ್ಲಿಂದ ಬಂದವೆ ಅನ್ನೋದು ಗೊತ್ತಿಲ್ಲ.
ಇಲ್ಲಿ ಕೊಟ್ಟಿದ್ದಾರೆ ಪಂಚಾಯತಿಯಲ್ಲಿ, ಅದನ್ನ ನೋಡ್ತೀವಿ.
ಬ್ಯಾಕ್ ಸೈಡ್ ತೆಗಿಬೇಕಲ್ಲ ಅದು.
ಅಲ್ಲ, ಅದು ನಾವು ಅಲ್ಲಿ ನೋಡ್ತೀವಿ, ಇವ್ರು ಕೊಟ್ಟಿರೋದು ಅಲ್ಲೊಂದು ಎಲ್ಲ ನೋಡ್ತೀವಿ.
ಅದನ್ನ ಟ್ಯಾಲಿ ಮಾಡ್ಬೇಕು, ಕರೆಕ್ಟ್ ಅದು.
ಹಳೇದೇನೈತ ಅದೇ.
ಅದೊಂದಾಯ್ತು, ಇನ್ನೊಂದು ಯಾವ್ದು?
ಈ ಕಾಲದಾಗ ಅಂತ ನಿಂತ್ಕೊಳಕ್ ಜಾಗ ಕೊಡೋದು ತಪ್ಪೆ.
ಸೇಮ್ ಅದು.
ಇದು ಯಾವಾಗಿಂದ ಆಯ್ತು ನೋಡಿ.
ಇಲ್ಲಿ ನಮ್ಮ
ಬಿಸಿಲು ಅಂತ.
2013-14 ಅದು ನೋಡಿ ಅದು. ಇನ್ನೊಂದು ಯಾವ್ದೋ ಹೇಳಿದ್ರಲ್ಲ ನಿಮ್ದು ನಿಮ್ದು ಕೊಟ್ಟಿರೋ.
ಇವ್ರ ಅಮ್ಮ ಬರ್ತಾರೆ ನೋಡ್ಬೇಕಲ್ಲ, ಹೆಂಗ್ ಹೆಂಗ್.
ಅಲ್ಲ, ಅದು ಕೊಟ್ಟಿರಿ ನೋಡ್ರಿ.
ಹೌದೇನಪ್ಪ, ಏನು ಗೊತ್ತಿಲ್ಲೇನೋ ಅಂತ ಕಟ್ಟಾಕಂಡ್ಲಿ ಮಾಡ್ಲಿ ಅಂತ ಇಲ್ಲಿಗಾಯ್ತು.
ನಿಮ್ದೇನಿದೆ, ಲೈನ್ ಇರೋದಾ? ಈಸಿ ಎಲ್ಲ ಹಿಂದೆ.
ಅದು ಯಾವ ಬೇಡ, ಯಾರಿಗೂ ಬೇಡ ಸರ್. ಸ್ಕೂಲ್ ಗೌರ್ಮೆಂಟ್
ಇವೆರಡು.
ನಾವು ಇವಾಗ ಹಾಕ್ಬೇಕು. ಇವಾಗ ಬಂದು ಸ್ಪಾಟ್ ನೋಡಿ ಖಾತೆ ವಜಾ ಮಾಡಿದಾಗ ಅವಾಗ
ಪೂರ್ತಿ ಎಷ್ಟೈತೆ ಅಷ್ಟು ಬರ್ಬಿಡೋಗ್ರಿ. ಸ್ಕೂಲ್ ಆಟ ಆಡಕ್ ಜಾಗ ಇಲ್ಲ, ಬರ್ಬಿಡೋಗ್ರಿ.
2004 2005ನೇ ಸಾಲಿನ ದಾಖಲಾತಿ ನೀಡಿರುತ್ತಾರೆ. ಹಾಗೂ 2013-14ನೇ ಸಾಲಿನ ನೀಲಮ್ಮ ವೈಫ್ ಆಫ್ ಶಿವಾನಂದ ಎಂಬುವರ ಹೆಸರಿನಲ್ಲಿರುವ 40-30 ಅಡಿಗಳ ದಾಖಲಾತಿ ನೀಡಿರುತ್ತಾರೆ. ಚಕಬಂದಿ 30/9, 39/1ರದು ಪೂರ್ವ ರಸ್ತೆ, ಪಶ್ಚಿಮ ಮರಿಯಣ್ಣನ ಜಮೀನು, ಉತ್ತರ ಶಂಕರಪ್ಪನ ಖಾಲಿ ನಿವೇಶನ, ದಕ್ಷಿಣ ಮರಿಯಪ್ಪನ ಸರ್ವೆ ನಂಬರ್ ಜಮೀನು. ಇನ್ನು 102/1ರಲ್ಲಿ ಪೂರ್ವ ರಸ್ತೆ, ಪಶ್ಚಿಮ ಮರಿಯಣ್ಣನ ಸ್ವತ್ತು, ಉತ್ತರ ಶಿವಾನಂದರವರ ಸ್ವತ್ತು, ದಕ್ಷಿಣ ಮರಿಯಣ್ಣನವರ ಸ್ವತ್ತು. ಮುಂದುವರೆದು ಜಗನ್ನಾಥ್ ಸನ್ ಆಫ್ ಮರಿಯಣ್ಣ ಎಂಬುವರ ದಾಖಲಾತಿಯಂತೆ ಖಾತೆ ನಂಬರ್ 46/130/1 ಅಳತೆ ಪೂರ್ವ ಪಶ್ಚಿಮ ಎಷ್ಟಾಕಿದೆ?
9.7, 9.7 ಮೀಟರ್ ಲೆಕ್ಕ ಬರೋದು ಈ ಖಾತೆ ಅಲ್ವಾ?
9.7 ಮೀಟರ್ ಮತ್ತು ಉತ್ತರ ದಕ್ಷಿಣ 4.5, ಇದು 45.
45.7.
45 72 ಏನು?
72.
45.72 ಮೀಟರ್. ಇದರ ಚೆಕ್ಕುಬಂದಿ ಪೂರ್ವಕ್ಕೆ ರಸ್ತೆ, ಪಶ್ಚಿಮಕ್ಕೆ ಮರಿಯಣ್ಣನ ಸೊತ್ತು, ಉತ್ತರಕ್ಕೆ ಶಿವಾನಂದ ಮತ್ತು ದಕ್ಷಿಣಕ್ಕೆ ಇದೇನಿದು ವಿಮಲಾರವರ ಸೊತ್ತು. ನಿರ್ಮಲ.
ಬ್ರಾಕೆಟಲ್ಲಿ ಹಾಕಿದ್ದೀವಿ.
ಇವರ ದಾಖಲಾತಿಯನ್ನು ಹಾಜರುಪಡಿಸಿರುತ್ತಾರೆ. ಮುಂದುವರೆದು ಶಂಕರಪ್ಪ ಸನ್ ಆಫ್ ಶಿವಣ್ಣ ಖಾತೆ ನಂಬರ್ 53/2/1ರಲ್ಲಿ ಅಳತೆ 30-40 ಅಡಿಗಳಿದ್ದು, ಚೆಕ್ಬಂದಿ ಪೂರ್ವಕ್ಕೆ ರಸ್ತೆ, ಪಶ್ಚಿಮಕ್ಕೆ ಕರೇಗೌಡರ ಸ್ವತ್ತು, ಉತ್ತರಕ್ಕೆ ಖಾಲಿ ಜಾಗ ಮತ್ತು ದಕ್ಷಿಣಕ್ಕೆ ಲಲಿತಮ್ಮನ ಸ್ವತ್ತು ಇದ್ದು 2003-4ನೇ ಇಸ್ವಿಯ ದಾಖಲಾತಿ ಒದಗಿಸಿರುತ್ತಾರೆ. ಈ ಮೇಲ್ಕಂಡ ಮೂರು ಜನರ ಮೂಲ ದಾಖಲೆಗಳನ್ನು ಪರಿಶೀಲಿಸಿ ಮುಂದಿನ ಕ್ರಮ ಕೈಗೊಳ್ಳುವುದೆಂದು ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷರು ಹಾಗೂ ಸದಸ್ಯರ ಹಾಗೂ ಎಲ್ಲ ಗ್ರಾಮಸ್ಥರ ಸಮಕ್ಷಮ ಚರ್ಚಿಸಿ, ಓದಿಸಿ ಕೇಳಿ ಒಪ್ಪಿ ರುಜು ಮಾಡಿರುತ್ತೇವೆ.
ಇವಾಗ ಬರಿತೀವಿ ಅಂತ ಹೇಳಿದ್ರೆ ಬರ್ದೇ ಇಲ್ಲ.
ದಾಖಲಾತಿ ಆದಮೇಲೆ.
ಇವ್ರು ಬರೆಯೋದು.
ಇಲ್ಲ, ಬರ್ಬಿಡ್ರಿ. ಪಂಚಾಯತಿ
ಇವಾಗೆ ಬರ್ಬಿಡ್ರಿ.
ಇವಾಗೆ ಬರ್ಬಿಡಿ.
ಪರಿಶೀಲಿಸಿ ಮುಂದಿನ ಕ್ರಮಕ್ಕಾಗಿ ಅಲ್ಲಿಗೆ ಹಾಕ್ತೀವಿ ಜಾಗ. ಪರಿಶೀಲಿಸಿ ಮುಂದಿನ ಕ್ರಮಕ್ಕಾಗಿ
ತಹಸೀಲ್ದಾರ್ಗೆ ಬರ್ಬಿಡ್ರಿ.
ಅಲ್ಲ, ಇವಾಗ ಬರುತ್ತೆ. ತಹಸೀಲ್ದಾರ್ ಬರ್ತದೆ, ಇವಾಗ ಬರೋದು. ಪಂಚಾಯತಿ ಆಗಿದ್ರೆ ಇವಾಗ ತಾನೇ ತಹಸೀಲ್ದಾರ್ಗೆ ಹೆಂಗ್ ಬರುತ್ತೆ?
ಗ್ರಾಮ
ಇವಾಗೆ ಬರೋದು, ಅವ್ರ ಮುಖಾಂತರ ಆಗೋದು.
PDOಗಳಿಗೆ ಒಂದು ನಾನು ಮನವಿ ಮಾಡ್ತಾ ಇದ್ದೀನಿ. ಯಾತಕ್ಕೆ ಅಂತಂದರೆ PDOಗಳು ಕೂಡ ಒಂದು ಕುಟುಂಬದಿಂದ ಬಂದಿರತಕ್ಕಂಥವ್ರು, ರೈತಾಪಿ ಜನ ಇರ್ತಾರೆ, ಅಧಿಕಾರಿಗಳ ಮನೆಗಳಿಂದ ಬಂದಿರ್ತಾರೆ. ನೀವೆಲ್ಲ ನೋಡಿಕೊಂಡು ಈ ಖಾತೆಗಳನ್ನ ಮಾಡಬೇಕು. ಯಾತಕ್ಕೆ ಅಂತಂದರೆ ಸರ್ಕಾರಿ ಜಾಗವನ್ನು ಉಳಿಸಬೇಕಾಗಿರ್ತಕ್ಕಂಥ ಕರ್ತವ್ಯ ನಿಮ್ಮ ಮೇಲೆ ಇದೆ. ನೀವು ಅಂದರೆ PDOಗಳು ಮತ್ತು EOಗಳು ಕಚೇರಿಯಲ್ಲಿ ಕೂತ್ಕೊಂಡು ನೀವು ಈ ಖಾತೆ ಮಾಡ್ತಾ ಹೋದರೆ ಸರ್ಕಾರಿ ಜಾಗ ಎಲ್ಲಿ ಕೂಡ ಉಳಿಯಲ್ಲ. ಸರ್ಕಾರಿ ಜಾಗವನ್ನು ಉಳಿಸಬೇಕಾಗಿರ್ತಕ್ಕಂಥ ಮೊದಲನೇ ಕರ್ತವ್ಯ ಅಧಿಕಾರಿಗಳದ್ದೈತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲನ್ನು.